ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯಾಗೆ ಛೀಮಾರಿ ಹಾಕಿದೆ ಸುಪ್ರೀಂ ಕೋರ್ಟಲ್ಲಿ. ಅವನ ಮನಸ್ಸಿನಲ್ಲಿ ಏನೋ ಕೊಳಕು ಇದ್ದಿರಬಹುದು, ಅದಕ್ಕಾಗಿ ಅದನ್ನು ಯೂಟ್ಯೂಬ್ನಲ್ಲಿ ಹಾಕಿ ವಾಂತಿ ಮಾಡ್ಕೊಂಡಿದ್ದಾನೆ ಅವನು. ಇಂತಹ ಕೀಳು ಮಟ್ಟದ ಹೇಳಿಕೆ ಸಹಿಸಲು ಸಾಧ್ಯವೇ ಇಲ್ಲ. ಇಷ್ಟು ಕೆಳ ಅಭಿರುಚಿಯ ಕೀಳು ಮಟ್ಟದ ಮಾತನ್ನು ತಂದೆ ತಾಯಿಯ ಬಗ್ಗೆ ಏನೋ ಒಂದು ಶೋ, ಒಂದು ಅದೇನೋ ಸುಡುಗಾಡು ಡಾರ್ಕ್ ಕಾಮಿಡಿ ಕಾಮಿಡಿ ಆಗಿದ್ದರೆ ಓಕೆ, ಕಾಮಿಡಿ ಆಗಿದ್ದರೆ ಓಕೆ. ಅದು ಹಾಸ್ಯಕ್ಕೆಲ್ಲವೂ ಎಲ್ಲ ಕಡೆಗಳಲ್ಲಿಯೂ ಕೂಡ ಲೈಂಗಿಕತೆಯನ್ನು, ಹೊಲಸು, ಕೆಟ್ಟ ಕೊಳಕು ಭಾಷೆಗಳನ್ನು, ಮಕ್ಕಳು ಇರ್ತಾರೆ ಒಂದು ಕಡೆ, ಮಕ್ಕಳು ಅದನ್ನು ಆಕ್ಸೆಸ್ ತಗೋಬಹುದು ನಾಳೆ ದಿನ. ತಾವೇನು ಮಾತಾಡ್ತಾ ಇದ್ದೀವಿ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಾ ಇದ್ದೀವ, ಪ್ರಜ್ಞೆ ಇಲ್ಲದೆ ಮಾತಾಡ್ತಾ ಇದ್ದೀವಿ, ಒಂಥರ ವರ್ಬಲ್ ಡಯೇರಿಯಾ ಇದು, ಬಾಯಿ ಬೇದಿ ಅಂತಾರೆ ಕೆಲವು ಕಡೆ. ಆ ರೀತಿ ಏನಂದ್ರೆ ಅದನ್ನು ವಾಕರಿಕೆ ವಾಂತಿ ತರಿಸುವಂಥ ಮಾತನ್ನು ಆಡ್ಬಿಡದ ಒಂದು ಶೋನಲ್ಲಿ. ಎಂತೆಂಥ ಶೋ ಮಾಡಿದಂಥ ಹುಡುಗ, ಎಂತೆಂಥವ್ರನ್ನೋ ಸಂದರ್ಶನ ಮಾಡಿದಂಥ ಹುಡುಗ, ಅದ್ಯಾವುದೋ ಒಂದು india's got talent ಅನ್ನೋ ಒಂದು ಶೋನಲ್ಲಿ ಇದೇ ತರಹದ ಒಂದಷ್ಟು ಕೀಳು ಮಾತಾಡೋರನ್ನ, ಅಲ್ಲಿ ಕೀಳು ಮಾತಾಡಿದ್ರೇ ಅವ್ರಿಗೆ ವ್ಯಾಲ್ಯೂ. ಅಲ್ಲಿ ಕೀಳು ಅಸಹ್ಯವಾಗಿ ಮಾತಾಡಬೇಕು, ಸೊಂಟದ ಕೆಳಗಿನ ಭಾಷೆಯ ಪ್ರಯೋಗ ಜಾಸ್ತಿ ಆಗಬೇಕು, ಎಷ್ಟೆಷ್ಟು ಜಾಸ್ತಿ ಆಗುತ್ತೋ ಅಷ್ಟಷ್ಟು ಜಾಸ್ತಿ ಚಪ್ಪಾಳೆ, ಅದೇ ಹಾಸ್ಯ. ಇದರ ಹೆಸರು ಸುಡುಗಾಡು ಹಾಸ್ಯ ಅಂತ. ಇಂಥ ಕೀಳು ಮಟ್ಟದಲ್ಲಿ ಮಾತಾಡಿ ಅಂದರೆ ಒಂದೊಂದು ಜನಗಳನ್ನು ನೀವು ಏನಂತ ಟ್ರೀಟ್ ಮಾಡ್ತಾ ಇದ್ದೀರಿ, ಒಬ್ರಿಗಿಂತ ಒಬ್ಬರಲ್ಲಿ ಅಲ್ಲಿ ಯಾರೇನು ಕಡಿಮೆ ಇಲ್ಲ. ಅಲ್ಲಿ ಬರೀ ಇಲ್ಲಿ ಇವನೊಬ್ಬ ಅಲಹಾಬಾದಿಯ ಬಗ್ಗೆ ಇವನೊಬ್ಬನ ಬಗ್ಗೆ ಮಾತಾಡೋದಲ್ಲ, ಯಾರೇನು ಅವನ ಸಮಯ ಏನು ಕಡಿಮೆ ಇರಲಿಲ್ಲ, ಅಲ್ಲಿ ಇನ್ನೊಬ್ಬರು ಏನು ಕಡಿಮೆ ಇರಲಿಲ್ಲ, ಎಲ್ಲ ಕೆಟ್ಟ ಕೊಳಕ ಭಾಷೆ, ಕೆಟ್ಟ ಕೊಳಕ ಭಾಷೆ. ಇದರ ಹೆಸರು ತಮಾಷೆ. India's got latent, India's got talent ಅಂತ ಒಂದಿತ್ತು, ಇದು ಲ್ಯಾಟೆಂಟ್ ಅಂತ ಒಂದು ಮಾಡ್ಕೊಂಡಿದ್ರು. ಪೋಷಕರು ಸಹೋದರಿಯರು, ಇವನಿಗೂ ಪೋಷಕರು ಇರ್ತಾರೆ, ಇವನಿಗೂ ಸಹೋದರ ಸಹೋದರಿ ಇರಬೇಕು. ಹೆಣ್ಣು ಮಕ್ಕಳಿಗೆ ಮಾಡಿದಂಥ ಅವಮಾನ, ಸುಪ್ರೀಂ ಕೋರ್ಟ್ ಹೆಂಗೆ ಚಾಟಿ ಬೀಸಿದೆ ನೋಡಿ ಇವನಿಗೆ. ಹೆಣ್ಣು ಮಕ್ಕಳಿಗೆ ಮಾಡಿದಂಥ ಅವಮಾನ ಇದು. ಅಶ್ಲೀಲ ಹೇಳಿಕೆ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರೋದು ಕೋರ್ಟಲ್ಲಿ. ರಣವೀರ್ ಬಂಧನಕ್ಕೆ ಸಂಬಂಧಪಟ್ಟಂಥ ಅರ್ಜಿ ವಿಚಾರಣೆಯನ್ನು ಕೋರ್ಟ್ ಮಾಡ್ತಿವತ್ತು. ಹೆಚ್ಚುವರಿ FIR ದಾಖಲಿಸದಂತೆ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಇಲ್ಲಿ ಆರೋಪಿ ದೇಶ ಬಿಟ್ಟು ಹೋಗಬಾರ್ದು, ಇವನು ಪಾಸ್ಪೋರ್ಟ್ ಒಪ್ಪಿಸಬೇಕು. ಮುಂದಿನ ಆದೇಶದವರೆಗೂ ಯೂಟ್ಯೂಬ್ನಲ್ಲಿ ಒಂದು ಯಾವುದೇ ಕಾರ್ಯಕ್ರಮ ಬಿತ್ತರಿಸಬಾರದು. ಹಲವಾರು ಷರತ್ತುಗಳನ್ನು ಹಾಕಿ ಬಂಧನದಿಂದ ವಿನಾಯಿತಿಯನ್ನು ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಇವನಿಗೆ. ಸುಪ್ರೀಂ ಕೋರ್ಟ್ ಛೀಮಾರಿ ಇಷ್ಟೇ. ಸಮಾಜದ ಮೌಲ್ಯಗಳು ಯಾವುವು ಅಂತ ಈ ಅವಿವೇಕಿ ಗೊತ್ತಿರಲಿಲ್ವಾ? ಅವುಗಳ ಪರಿಧಿಗಳೇನು ಅಂತ ನಿನಗೆ ಗೊತ್ತಿಲ್ವೇನಪ್ಪ? ಸಮಾಜದಲ್ಲಿ ಕೆಲವು ವ್ಯಾಲ್ಯೂಸ್ ಅಂತ ಇರ್ತವೆ, ಅವುಗಳನ್ನ ನೀನು ಗೌರವಿಸಬೇಕು. ವಾಕ್ ಸ್ವಾತಂತ್ರ್ಯದ ಹೆಸರಲ್ಲಿ ಏನು ಮಾತಾಡೋಕೆ ನನಗೆ ಶಕ್ತಿ ಇದೆ, ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ಏನು ಬೇಕಾದರೂ ಮಾತಾಡಬಹುದಾ? ಸ್ವೇಚ್ಛೆಗೂ ಸ್ವಾತಂತ್ರ್ಯಕ್ಕೂ ಬಹಳ ವ್ಯತ್ಯಾಸ ಇದೆ. ನೀವು ಹೇಳಿರೋದು ಅಶ್ಲೀಲ ಅಲ್ಲದೆ ಇನ್ನೇನಪ್ಪ? ನಾವು ನಿಮ್ಮ ವಿರುದ್ಧದ FIRಗಳನ್ನು ಯಾಕೆ ರದ್ದು ಮಾಡಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಇವನಿಗೆ ಕೇಳಿದೆ.